Hi hello friends, welcome back to my YouTube channel. ಇವತ್ತು ಒಂದು ಸ್ಪೆಷಲ್ ಆದ ಡಿಶ್ ಮಾಡ್ತಾ ಇದ್ದೇನೆ, ಅದೇನಂತ ನೋಡಿ.
ರಾತ್ರಿಗೆ ಚಿಕನ್ ಕರಿ ಮಾಡುವ ಅಂತೇಳಿ ರಾತ್ರಿಗೆ ಚಿಕನ್ ಕರಿ ಮಾಡುವ ಅಂತೇಳಿ ಚಿಕನ್ ತರಿಸಿದ್ದೇನೆ. ಚಿಕನ್ ಮಸಾಲೆಗಳು ಇಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡದ್ದು. ಅದಕ್ಕೆ ನೋಡಿ ಏನೆಲ್ಲ ಮಸಾಲೆ, ಒಣಮೆಣಸು ಹುರಿದಿಟ್ಕೊಂಡೆ. ನೆಕ್ಸ್ಟ್ ಇಲ್ಲಿ ಕೊತ್ತಂಬರಿ ಹುರಿದಿಟ್ಕೊಳ್ತಾ ಇದ್ದೇನೆ. ಈಗ ನಾನು ಚಕ್ಕೆ, ಲವಂಗ, ಏಲಕ್ಕಿ ಏನೆಲ್ಲ ಹಾಕಿ ಮಸಾಲೆ, ಗರಂ ಮಸಾಲೆ ಎಂತೆಲ್ಲ ಹಾಕೊಂಡಂದ್ರೆ ಇದು ಚಕ್ಕೆ, ಲವಂಗ ಅದು. ಆಮೇಲೆ ಇಲ್ಲಿ ನೋಡಿ ಜೀರಿಗೆ ಹುರಿದುಕೊಂಡೆ, ಅರಿಶಿನ ಹುಡಿ, ಮೆಣಸು, ಸ್ವಲ್ಪ ಹುಳಿ, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕೊಂಡೆ.
ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಅದು ಯಾಕಂದರೆ ಅವಿಷ್ಟು ಮಸಾಲ ಅಲ್ಲದೆ ಬೇರೆ ಮಸಾಲವು ರೆಡಿ ಮಾಡಬೇಕು. ನೀರುಳ್ಳಿ, ಟೊಮೆಟೊ, ಹಸಿಮೆಣಸು ಇವುಗಳನ್ನೆಲ್ಲ ಎಣ್ಣೆಗೆ ಹಾಕಿ ಬಾಡಿಸ್ಕೊಳ್ಬೇಕು. ಅದಕ್ಕೆ ಬಾಣಲೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ.
ಇದು ಬಿಳಿ ಕಲರ್, ಇದು ಪಿಂಕ್, ಒಂದು ಬಿಳಿ ಒಂದು ಪಿಂಕ್. ಚಿಕನ್ ಚಿಕನ್ಗೆ ಮಸಾಲ ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಟೊಮೆಟೊ ಇಷ್ಟು ಫ್ರೈ ಮಾಡಿಕೊಂಡೆ. ಆಮೇಲೆ ಒಗ್ಗರಣೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಹ ಇದ್ದರೆ ಹಾಕ್ಬೋದಿತ್ತು, ನನಗೆ ತರಲಿಕ್ಕೆ ಮರ್ತೋಯ್ತು, ಹಾಗೆ ಅದು ಮಿಸ್. ಈಗ ಇದಕ್ಕೆ ಎಂತ ಹಾಕ್ಬೇಕಂದ್ರೆ ಮಸಾಲೆಗಳು ಹಾಕುವ. ಇಲ್ಲಿ ಈಗ ಚಿಕನ್ ಮಸಾಲ ಹಾಕೊಳ್ತಾ ಇದ್ದೇನೆ, ಕವರಿಂದ ಸೀದಾ ಹಾಕೊಳ್ತಾ ಇದ್ದೇನೆ. ಅಲ್ಲಿ ಟೂ ಟೂ ಸ್ಪೂನಷ್ಟು ಚಿಕನ್ ಮಸಾಲ.
ಈಗ ಇದಕ್ಕೆ ನಾನು ಚಿಕನ್ ಮಸಾಲ ಹಾಕ್ಕೊಳ್ತೇನೆ, ಎರಡು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನೀರುಳ್ಳಿ ಹಾಕಿದ ಕೂಡಲೇ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನನಗೆ ಅದು ಮರ್ತೋಯ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಫ್ರೈ ಮಾಡಲಿಕ್ಕೆ. ಹಾಗೆ ಅದು ನೆನಪಾಗಿ ಬೇಗ ಒಂದು ಸೈಡ್ ಎಲ್ಲ ಮಸಾಲವನ್ನು ಸೈಡ್ ಮಾಡಿ ಜಿಂಜರ್ ಗಾರ್ಲಿಕನ್ನು ಪೇಸ್ಟನ್ನು ಮಾತ್ರ ಒಂದು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದನ್ನೆಲ್ಲ ಎಲ್ಲವನ್ನು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಒಂದು ಪಾತ್ರಕ್ಕೆ ಬಿಸಿ ಆರಲಿಕ್ಕೋಸ್ಕರ ಒಂದು ಪಾತ್ರೆ ಪ್ಲೇಟಿಗೆ ಹರಡಿಸಿ ಹಾಕೊಳ್ಳೋಣ.
ಫಸ್ಟಿಗೆ ತೆಂಗಿನಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ದೆ ಅಲ್ಲ ಮಸಾಲೆಗಳು, ಅದನ್ನು ಈಗ ಇದರ ಜೊತೆಗೆ ಒಂದು ಇಂಗ್ರೀಡಿಯೆಂಟ್ ಸೇರಿಸ್ಕೊಳ್ತಾ ಇದ್ದೇನೆ. ಅದೇನೆಂದರೆ ಬಾದಾಮ್. ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ ಬಾದಾಮ್, ಅದೊಂದು ನಾಲ್ಕು ಪೀಸ್ ಹಾಕ್ಕೊಳ್ತಾ ಇದ್ದೇನೆ. ಇವಿಷ್ಟನ್ನು ಗ್ರೈಂಡ್ ಮಾಡಿಕೊಳ್ಳುವ, ನೀರು ಹಾಕ್ಕೊಂಡು ಮಾಡ್ತೇವೆ.
ಫಸ್ಟ್ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ ಮಸಾಲೆಗಳು ಒಂದು ತರಿ ತರಿಯಾಗಿ ಗ್ರೈಂಡ್ ಆದ ಕೂಡಲೇ ಇದರ ಬಿಸಿ ಆರಿತು. ಆಗ ನಾನು ಈ ಟೊಮೆಟೊ ನೀರುಳ್ಳಿಯನ್ನು ಫ್ರೈ ಮಾಡಿಟ್ಕೊಂಡು ಟೊಮೆಟೊ ನೀರುಳ್ಳಿಯನ್ನು ಕೂಡ ಆ ಮಿಕ್ಸರಿಗೆ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ತೇನೆ.
ಎಲ್ಲ ಹಾಕಿ ಗ್ರೈಂಡ್ ಮಾಡುವ. ಈಗೊಳ್ಳಿ ಮಸಾಲೆ ಈ ರೀತಿ ಒಳ್ಳೆ ಒಳ್ಳೆ ಪೇಸ್ಟ್ ಥರ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡೆ ಕುಕ್ಕರಲ್ಲಿ ಮಾಡುವ ಅಂತ ಕುಕ್ಕರ್ ಇಟ್ಕೊಂಡೆ, ಎಣ್ಣೆ ಬಿಸಿಯಾಗಲಿ. ಈಗ ಅದರಲ್ಲಿ ಅದರಲ್ಲಿ ನೀರೆಲ್ಲ ಬಿಸಿ ಮಾಡಲಿ.
ಈಗ ಎಣ್ಣೆಯಲ್ಲಿ ಅದು ಚಿಕನ್ ಒಳ್ಳೆ ಫ್ರೈ ಆಗಬೇಕು. ಫ್ರೈ ಅಂದರೆ ಅದರಲ್ಲಿರುವ ಎಣ್ಣೆ ನೀರು ಪಸೆ ನೀರಿನ ಅಂಶ ಎಲ್ಲ ಹೊರಗೆ ಬಂದು ಅದರಲ್ಲಿರುವ ಫ್ಯಾಟ್ ಎಲ್ಲ ಕರಗಿ ಒಂಥರ ಡ್ರೈ ಆಗುವವರೆಗೂ ಅದನ್ನು ಬೇಯಿಸ್ಕೊಳ್ಬೇಕು.
ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ.
ಉಪ್ಪು ರುಚಿಗೆ ತಕ್ಕಷ್ಟು ಎಲ್ಲ ಹಾಕ್ಕೊಂಡು ಎಲ್ಲ ಕಡೆಗೆ ತಿರುಗಿಸಿ ಇಟ್ಕೊಳ್ಳುವ. ಯಾಕಂದರೆ ಎಲ್ಲ ಚಿಕನ್ ಪೀಸುಗಳಿಗೆ ಎಲ್ಲದಕ್ಕೂ ಉಪ್ಪು ಹಿಡಿಬೇಕಲ್ಲ, ಹಾಗೆ ಎಲ್ಲ ಕಡೆ ತಿರುಗಿಸಬೇಕು. ಹತ್ತು ನಿಮಿಷ ಈ ರೀತಿ ಬೇಯಿಸ್ಕೊಳ್ಬೇಕು. ಅದಾದ ಮೇಲೆ ಗ್ರೈಂಡ್ ಮಾಡಿಟ್ಕೊಂಡ ಮಸಾಲವನ್ನು ಸೇರಿಸಿ ಎಷ್ಟು ನೀರು ಬೇಕೋ ಅಷ್ಟು ಸಾರಿನಷ್ಟು ನೀರು ಸೇರಿಸಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಉಪ್ಪು ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಬೇಕು. ಬಾದಾಮಿ ಇಲ್ಲಿ ಬೇಕಾದರೆ ನಾಲ್ಕಲ್ಲ, ಅದಕ್ಕಿಂತ ಜಾಸ್ತಿ ಸಹ ಹಾಕ್ಕೊಳ್ಬೋದು. ಆಗ ಟೇಸ್ಟ್ ಇನ್ನೂ ಜಾಸ್ತಿ ಜಾಸ್ತಿ ಆಗ್ತದೆ.
ಕೊತ್ತಂಬರಿ ಸೊಪ್ಪು ಇರ್ತಾರೆ ಬೇರೆ ಲೆವೆಲ್. ಈ ಕನ್ಸಿಸ್ಟಿಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ತಂದೆ. ಇನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ ಚಿಕನ್ ಬೇಯಿಸ್ಕೊಳ್ಳುವ. ಚಿಕನ್ ಕರಿ ಏನಾಯಿತು ಅಂತೇಳಿ ನೋಡೋಣ. Chicken curry ready. ಕೊತ್ತಂಬರಿ ಸೊಪ್ಪು ಇರಬೇಕು, ಕೊತ್ತಂಬರಿ ಫ್ರೈ ಕೊತ್ತಂಬರಿ ಸೊಪ್ಪು ಮಾಡ್ತಾರೆ ಇಲ್ಲ, ಆದರೂ ಪರವಾಗಿಲ್ಲ, ಒಳ್ಳೆ ಆಗಿರ್ಬೋದು ಅಂತ. ಕೋಳಿ ಸಾರಿಗೆ ಚಿಕನ್ ರೊಟ್ಟಿ ತರಿಸಿದ್ದಾನೆ, ಅದನ್ನು ತಿನ್ನುವ ಅಂತ. ಕೋಳಿ ರೊಟ್ಟಿ ಕೋಳಿ ರೊಟ್ಟಿ with chicken curry. Chicken curry ಹಾಗೆ ಚಿಕನ್ ಕರಿ ಮಗಳು ಚಿಕ್ಕವಳು ಈ ರೀತಿ ತಿನ್ನೋದವಳು, ಅದರ ಮೇಲೆ ಹೊಯ್ದು ತಿನ್ನೋದು ಇಷ್ಟಪಡೋದಿಲ್ಲ ಅವಳು.
ಮಂಗಳೂರು ಸ್ಟೈಲಿನ ಚಿಕನ್ ಕರಿ ಕೋಳಿ ರೊಟ್ಟಿಯನ್ನು ಈ ರೀತಿ ತಿನ್ನೋದಂದರೆ ಯಾವ ರೀತಿ ಅಂದರೆ, ರೊಟ್ಟಿಯ ಮೇಲೇ ಎಲ್ಲ ಸಾರನ್ನು ಹೊಯ್ದುಕೊಂಡು, ಯಾಕಂದರೆ ರೊಟ್ಟಿ ತುಂಬ ಗಟ್ಟಿ ಗಟ್ಟಿಯಾಗಿರ್ತದೆ, ಕ್ರಿಸ್ಪಿಯಾಗಿರ್ತದೆ. ಆಗ ಈ ಮಸಾಲೆ ಎಲ್ಲ ಅದರ ಮೇಲೆ ಸುರಿದರೆ ಅದು ರೊಟ್ಟಿ ಸ್ಮೂತಾಗಿ ತಿನ್ನಲಿಕ್ಕೆ ರುಚಿಯಾಗಿರ್ತದೆ.
ಬಡಿಸಿಕೊಟ್ಟಾಯ್ತು, ಇನ್ನು ನಾನು ಊಟ ಮಾಡೋದು. ನಾನು ಊಟ ಮಾಡಿ ಆಮೇಲೆ ಮಲಗುದು. ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್, ಹಾಗೆ ಬೆಳಿಗ್ಗೆ ಬೇಗ ಏಳಲಿಕ್ಕಿದೆ, ಟಿಫಿನ್ ಎಲ್ಲ ರೆಡಿ ಮಾಡಲಿಕ್ಕಿದೆ. ಇದು ನಮ್ಮ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಕಾಣ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.